ನಮಸ್ಕಾರ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದಿರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದ್ರಿ ಅಂತೇಳಿ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ಶನಿವಾರ ಬೆಳಿಗ್ಗೆ 7 ಗಂಟೆ ಆಗೈತೆ ನೋಡ್ರಿ. ನಾಷ್ಟಕ್ಕಿದ್ರೆ ನಾನು ಸೋರೆಕಾಯಿ ಪರಾಟ ಮಾಡೋಣ ಅಂತ ಅಂದ್ಕೊಂಡ್ಬಿಟ್ಟು ಸೋರೆಕಾಯಿ ತೊಗೊಂಡು ಕಟ್ ಮಾಡ್ತೀನಿ. ಅದು ಒಳಗೆಲ್ಲ ಈ ರೀತಿ ಟಬ್ ಆದಂಗೆ ಆಗ್ಬಿಟ್ಟೈತ್ರಿ. ಅಂದ್ರೆ ಭಾಳ ದಿವಸ ಆಯ್ತು ತೊಗೊಂಡ್ಬಿಟ್ಟು, ಅಂದ್ರೆ ತಂದುಬಿಟ್ಟು 15 ದಿವಸ ಆಯ್ತು ಅನ್ಸುತ್ತೆ. ಹಾಗಾಗಿ ಅದು ವೇಸ್ಟ್ ಆಗ್ಬಿಟ್ಟೈತ್ರಿ. ಅಂದ್ರೆ ಭಾಳ ದಿವಸ ತಂದು ಇಡಾಕೆ ಹೋಗ್ಬಾರ್ದು ಯಾವಾಗಲೂ ಸೋರೆಕಾಯಿ ರೀ. ಅದು ತಂದುಬಿಟ್ಟು ಕವರ್ದಾಗ ಹಾಕಿ ಎತ್ತಿ ಇಟ್ಟಿದ್ದೀನಿ, ನೆನಪೇ ಆಗಿಲ್ಲ. ಇವತ್ತು ಫ್ರಿಜ್ ಚೆಕ್ ಮಾಡಾಕತ್ತಿದ್ದೆ ಏನು ನಾಷ್ಟಕ್ಕೆ ಮಾಡೋದಂತೇಳಿ. ಹಾಗಾಗಿ ಅದನ್ನ ತೊಗೊಂಡ್ಬಿಟ್ಟು ಕಟ್ ಮಾಡಿ ನೋಡ್ತೀನಿ, ಫುಲ್ ಒಳಗೆಲ್ಲ ಮೆತ್ತ ಮೆತ್ತಗಾಗಿತ್ತು. ಹಂಗಾಗಿ ಹೊರಗಡೆ ಹಾಕಿದೆ ರೀ. ನಮ್ಮ ಮನೆಯವ್ರು ಇದ್ರೆ ನೀರು ಕೇಳಿದರು, ಬಿಸಿನೀರು. ಹಾಗಾಗಿ ನೀರು ಕಾಸಿ ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಹಾಕಿ ಕೊಡಾಕಂತೀನಿ ನೋಡಿರಿ. ಅವ್ರು ಪ್ಲೇನ್ ನೀರು ಕುಡಿಯಂಗಿಲ್ಲ, ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಹಾಕಿ ಕೊಡು ಅಂತಾರೆ. ಹಾಗಾಗಿ ಫಸ್ಟ್ ಹಂಗೆ ತೊಗೊಂಡು ಹೋಗಿದ್ದೆ, ಮತ್ತು ಇಲ್ಲ ಹಾಕೊಂಡು ಬಾ ಅಂತಂದ್ರು ಉಪ್ಪುದು. ಹಾಗಾಗಿ ಅದನ್ನು ಹಾಕಿ ಅವ್ರಿಗೆ ಕೊಟ್ಟೆ ನೋಡಿರಿ. ಈಗಿದ್ರೆ ಬರೀ ಹಿಟ್ಟಷ್ಟು ಕಲಸಿ ಎತ್ತಿಟ್ಬಿಡ್ತೀನಿ. ಆಮೇಲೆ ಜಳಕ ಮಾಡಿ ಬಂದು ಚಪಾತಿ ಮಾಡಕ್ಕೆ ಬರುತ್ತೆ ರೀ. ನಿನ್ನೆ ಮೊಳಕೆ ಕಾಳು ಗ್ರೇವಿ ಮಾಡಿದ್ದೆ ಅಲ್ರಿ, ಅದನ್ನೇ ಐತಿ. ಬೆಳಗ್ಗೆ ಒಂದು ಟೈಮ್ ಆಗುತ್ತೆ, ಮಧ್ಯಾಹ್ನ ಬೇಕಂದ್ರೆ ಏನಾದರೂ ಮಾಡ್ಕೊಳಕ್ಕೆ ಬರುತ್ತೆ, ಇಲ್ಲಾಂದ್ರೆ ಹಿಂಡಿ ಉಪ್ಪಿನಕಾಯಿ ಏನಾದರೂ ತಿನ್ನಕ್ಕೆ ಬರುತ್ತೆ. ಚಪಾತಿ ಒಂದು ಇದ್ಬಿಟ್ರೆ ಮತ್ತೇನು ಮಧ್ಯಾಹ್ನ ಮಾಡೋಕೆ ಆಗ್ಲಿಕ್ಕಂದ್ರೂ ನಡಿತೈತೆ ನೋಡಿರಿ. ಅದೇ ಮೊಕ್ನಿ ಕಾಳು ಗ್ರೇವಿ ಇತ್ತಲ್ಲ, ಅದನ್ನು ಬಿಸಿ ಮಾಡಿ ಎತ್ತಿಟ್ಟಿದ್ದೀನಿ ರೀ. ಮತ್ತು ಈಗಿದ್ರೆ ಚಪಾತಿ ಅಷ್ಟು ಮಾಡಿ ಕೊಟ್ರಾಯ್ತು. ಡೈಲಿ ಸ್ವಲ್ಪ ಚಪಾತಿ ಮಾಡಿಬಿಟ್ರೆ ಅಥವಾ ರೊಟ್ಟಿ ಮಾಡಿಬಿಟ್ರೆ ನಮ್ಮ ಮನೆಯೊಳಗೆ ಬೈಸ್ಕೊಳ್ಳೋದನ್ನ ಆಗ್ಬಿಡುತ್ತೆ ನೋಡಿರಿ. ನಮ್ಮ ಮನೆಯವ್ರು ನಿನ್ನೆ ಬೈಯಾಕ ಸ್ಟಾರ್ಟ್ ಮಾಡಿದರು, ನಿನಗೆ ಚಪಾತಿ ರೊಟ್ಟಿ ಮಾಡಕ್ಕೆ ಏನಾಗುತ್ತೆ, ಸ್ವಲ್ಪ ಸ್ವಲ್ಪ ಮಾಡ್ತಿ ಅಂಥೇಳಿ. ಯಾಕಂದ್ರೆ ನಾಯಿಗಳಿಗೆ ಊಟಕ್ಕೆ ಹಾಕಾಕ್ರಿ. ಅಂದರೆ ನಾನು ಜಾಸ್ತಿನೇ ಮಾಡಿರ್ತೀನಿ, ಕೆಲವೊಬ್ರು ಅಂತಾರೆ ಎಷ್ಟು ತಿಂತೀರಿ ಅಂತೇಳಿ. ಆದ್ರೆ ನಾವು ತಿನ್ನೋಕ್ಕಿಂತ ಹೆಚ್ಚು ನಾಯಿ ಬಂದುಬಿಟ್ರೆ ಅವಕ್ಕೆಲ್ಲನೂ, ಅಂದ್ರೆ ಒಂದು 4 ನಾಯಿಗಳು ಬರ್ತಾವ್ರಿ. ಅಂದ್ರೆ ಹಾಕೋದು ತಪ್ಪಂತಲ್ಲ, ನಾನು ಇಷ್ಟು ಮಾಡಿಬಿಟ್ರೂ ಇವ್ರು ಹಿಂಗೆ ಅಂತಾರಲ್ಲ, ಅವಾಗ ಒಂದೊಂದು ಸಲ ಬೇಜಾರು ಅನ್ನಿಸ್ತಿರ್ತೈತಿ. ಈಗ ನಾನು ಹಾಕೋದು ಮಾಡಿದ ಕೂಡಲೇ ನಾನು ಹಾಕಿರ್ತೀನಿ ರೀ, ಮತ್ತು ತನು ಮನುನು ಹಾಕ್ತಾರೆ. ಮತ್ತು ನಮ್ಮ ಮನೆಯವರು ಬಂದ ಕೂಡಲೇ ಇಲ್ಲ ರೊಟ್ಟಿನೇ ಇಟ್ಟಿಲ್ಲ ಅಂತ ಅನ್ನಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಅಂದರೆ ಯಾವುದೇ ರೊಟ್ಟಿ ಆಗಲಿ ಚಪಾತಿ ಆಗಲಿ ಇಟ್ಟಿಲ್ಲ ಅಂಥೇಳಿ ಬೈಯಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಮತ್ತು ಬೆಳಿಗ್ಗೆ ಮಾಡಿಟ್ಟಿದ್ದು ಎಲ್ಲರೂ ಹಾಕಿಬಿಟ್ರೆ ಎಲ್ಲಿಂದ ಬರಬೇಕು, ಆದ್ರೂ ಅರ್ಥ ಆಗಂಗಿಲ್ಲ, ತಮ್ಮ ಮನ್ಸಿಗೆ ಏನು ಬರುತ್ತಲ್ಲ ಅದನ್ನೇ ಅನ್ನಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಮತ್ತು ಬೆಳಗ್ಗೆಯಿಂದ ಅವು ಏನು ಬಂದ ಕುಂತ ತಕ್ಷಣ ಡೈಲಿ ಅಂದ್ರೆ ಚಂತನ ಹಾಕೋದನ್ನೇ ಮಾಡೋದೇನು ಕೆಲಸ. ಮತ್ತು ಬೆಳಗ್ಗೆನೂ ಹಾಕಿರ್ತೀನಿ, ಮಧ್ಯಾಹ್ನನೂ ಹಾಕಿರ್ತೀನಿ. ತನೂ ಅದನ್ನೇ ಅಂದ್ಲು, 3 ಟೈಮ್ ಹಾಕ್ತೀವಿ ಪಾಪ, ಮತ್ತು ಚಂತನ ಹಾಕಿದ್ರೆ ಹಂಗೆ ಚಂತನ ಬರ್ತಾವು, ಮೂರು ಟೈಮ್ ಅಷ್ಟೇ ಹಾಕೋದು ಅಂತ ಅನ್ನಕತ್ತಿದ್ಲು. ಆದ್ರೂ ಆ ರೀತಿ ಅಂದ್ರಲ್ಲ, ನನಗೆ ಸ್ವಲ್ಪ ಬೇಸರ ಅಂತ ಅನ್ನಿಸ್ತು. ಅದಕ್ಕೆ ಸ್ವಲ್ಪ ಜಾಸ್ತಿನೇ ಚಪಾತಿ ಮಾಡಿ ಇಟ್ಟರಾಯ್ತಂತ ಚಪಾತಿ ಮಾಡಿ ಇಟ್ಟಿದ್ದೀನಿ ನೋಡಿರಿ.
ಈಗಿದ್ರೆ ಫಸ್ಟಿಗೆ ಅಂದ್ರೆ ಚಪಾತಿ ಎಲ್ಲ ಮುಗಿಸಿದ್ಮೇಲೆ ಲಾಸ್ಟಿಗೆ ಒಂದು ದಪ್ಪನ ಚಪಾತಿ ಮಾಡಿಬಿಟ್ಟು ನಾನು ಹಾಕಿರ್ತೀನಿ ರೀ. ರೊಟ್ಟಿ ಮಾಡಲಿ ಇವತ್ತು ಚಪಾತಿ ಮಾಡಲಿ, ಲಾಸ್ಟಿಗೆ ಒಂದು ದಪ್ಪನ ಮಾಡಿಬಿಟ್ಟು ಎರಡಕ್ಕೂ ಹಾಕಿರ್ತೀನಿ. ಎರಡು ಜಾಸ್ತಿ ಇರ್ತಾವೆ, ಒಂದೆರಡು ಯಾವಾಗಾದ್ರೂ ಒಂದು ಅಷ್ಟೇ ಬರ್ತಾವೆ ರೀ. ಅಂದ್ರೆ ಒಂದು ಟೈಮ್ ಎರಡು ಟೈಮ್ ಅಷ್ಟೇ ಬರ್ತಾವೆ. ಡೈಲಿ ಮೂರು ಟೈಮ್ ಅಂತೂ ಎರಡು ಇದ್ದಿರ್ತಾವೆ ರೀ. ಹಂಗಾಗಿ ಅವಕ್ಕೂ ಊಟಕ್ಕೆ ಹಾಕಿ ಬಂದುಬಿಟ್ಟು ಮನುಗಿದ್ರೆ ಈಗ ಉಪ್ಪಿಟ್ಟು ಮಾಡಿ ಕೊಡು ಅಂತಂದರೆ ಅವ್ನಿಗೆ ಹುಷಾರಿಲ್ಲಲ್ಲ, ಹಂಗಾಗಿ ಅವನು ಕಾಲೇಜ್ಗೆ ಹೋಗಿತ್ತಿಲ್ಲ. ಚಪಾತಿ ಒಲ್ ಮಮ್ಮಿ ನಾನು ಇದು ಬಾಂಬೆ ರವದ್ದು ಸ್ವಲ್ಪ ಬೆಳ್ಳುಳ್ಳಿ ಉಪ್ಪಿಟ್ಟು ಮಾಡಿ ಕೊಡ್ರಿ ಅಂತಂದ. ಹಾಗಾಗಿ ಅದನ್ನ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ನಾನೆಲ್ಲ ಸಣ್ಣವರಿದ್ದಾಗ ಅಂದ್ರೆ ಮನು ಸಣ್ಣವ್ರ ಮನು ತನು ಸಣ್ಣವರಿದ್ದಾಗ ಜಾಸ್ತಿ ಈ ರೀತಿ ಮಾಡಿ ತಿನ್ನಿಸ್ತಿದ್ದೆ. ಇನ್ನಾದ್ರೂ ದೊಡ್ಡವರಾದ್ರೂ ಸ್ವಲ್ಪ ಹುಷಾರಿಲ್ಲ ಅಂದರೆ ಈ ರೀತಿ ಉಪ್ಪಿಟ್ಟು ಕೇಳ್ತಾರೆ. ಟೇಸ್ಟ್ ಅನ್ಸುತ್ತೆ ರೀ, ಬಾಯಿಗೆ ರುಚಿನೂ ಬರುತ್ತೆ, ಖಾರ ಇರೋಂಗಿಲ್ಲ. ಮತ್ತು ಸ್ವಲ್ಪ ಬೆಳ್ಳುಳ್ಳಿ ಹಾಕಿಬಿಟ್ಟು ಈ ರೀತಿ ಮಾಡೋದು. ಒಂದು ಸ್ವಲ್ಪ ಎಣ್ಣೆ, ಉದ್ದಿನ ಬ್ಯಾಳೆ ಮತ್ತು ಜೀರಿಗೆ, ಸಾಸ್ವೆ, ಕರ್ಬೇವು ಮತ್ತು ಸ್ವಲ್ಪ ಕುಟ್ಟಿದ ಬೆಳ್ಳುಳ್ಳಿ, ಮೆಣಸಿನ್ಕಾಯಿ ಬೇಕಂದ್ರೆ ಹಾಕ್ಬೋದು, ಹಾಕ್ಲಿಕ್ಕಂದ್ರೂ ನಡಿತೈತಿ. ಒಂದೇ ಹಾಕಿದ್ದೆ ಆದರೂ ಮನೋಗ ಖಾರ ಅಂತ ಅನ್ಸಾಕತ್ತಿತ್ತು. ಅಂದ ಅದನ್ನೆಲ್ಲ ಚಲೋತ್ನಾಗ ಮಿಕ್ಸ್ ಮಾಡಿಬಿಟ್ಟು ಚಲೋತ್ನಾಗ ಹುರಿದಿಟ್ಟಿದ್ದ ರವಾನ ಹಾಕಿ ನಾವು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಎಣ್ಣೆ ಒಳಗೆ ರವೆ ಎಲ್ಲ ಮಿಕ್ಸ್ ಮಾಡಿಕೊಂಡು ರುಚಿಗೆ ಎಷ್ಟು ಬೇಕಲ್ಲ ಅಷ್ಟು ಉಪ್ಪು ಹಾಕಿಬಿಟ್ಟು ಬಿಸಿ ನೀರು ಹಾಕಿಬಿಟ್ಟು ಚಲೋತ್ನಾಗ ಮಿಕ್ಸ್ ಮಾಡಿಕೊಂಡು ಒಂದೆರಡು ನಿಮಿಷ ಮುಚ್ಚಿಟ್ರಾಯ್ತು, ಅದು ಎಲ್ಲ ಅರವತ್ತೈತ್ರಿ ಉಪ್ಪಿಟ್ಟು ರುಚಿನೂ ಆಗುತ್ತೆ. ಈಗಿದ್ರೆ ಲಾಸ್ಟಿಗೆ ಸ್ವಲ್ಪ ನಿಂಬೆಹಣ್ಣಿನ ರಸ ಬೇಕಂದ್ರೆ ಸ್ವಲ್ಪ ಸಕ್ಕರೆ ಹಾಕಿ ಮಿಕ್ಸ್ ಮಾಡಿ ಒಂದು 2ರಿಂದ 3 ನಿಮಿಷ ಮುಚ್ಚಿಡ್ಬೇಕ್ರಿ. ಈಗೆಲ್ಲ ಹಾಕಿ ಮಿಕ್ಸ್ ಮಾಡಿ ಮುಚ್ಚಿಟ್ಟಿದ್ದೀನಿ. ಹಾಗಾದ್ರೆ 2ರಿಂದ 3 ನಿಮಿಷ ಆದಮೇಲೆ ಯಾವ ರೀತಿ ಆಗಿರ್ತೈತಿ. ಇನ್ನೂ ಸ್ವಲ್ಪ ಉದುರ್ಬೇಕಂದ್ರೆ ಮಾಡ್ಕೋಬೋದು, ಆದ್ರೆ ಮನುಗ ತನಗೆ ಸ್ವಲ್ಪ ಅಳಸಾಗಿದ್ರೆ ಇಷ್ಟ ಆಗುತ್ತೆ. ಆದ್ರೂ ಇದು ಸ್ವಲ್ಪ ಗಟ್ಟಿನೇ ಆಯ್ತು ರೀ. ಅಂದ್ರೆ ಸ್ವಲ್ಪ ಶಿರಾ ಆಗಲಿ ಉಪ್ಪಿಟ್ಟಾಗಲಿ ಸ್ವಲ್ಪ ಮನು ಹುಷಾರಿಲ್ದಾಗ ಅಳಸು ಅಳಸು ಮಾಡಿಕೊಡ್ರಿ ಮಮ್ಮಿ ಅಂತಾನು. ಆದ್ರೆ ಸ್ವಲ್ಪ ಗಟ್ಟಿ ಆಯಿತು ಅಂದ್ರೆ ರವದ ಮೇಲೆ ಡಿಪೆಂಡ್ ಇರುತ್ತೆ ರೀ. ರವೆ ಒಂದೊಂದು ಜಾಸ್ತಿ ನೀರು ಹೀರ್ಕೋತಾವಲ್ಲ, ಹಾಗಾಗಿ ನಾನಿದ್ರೆ ಅದು ರೆಡಿ ಮಾಡಿಕೊಂಡು ತೊಗೊಂಡು ಹೋದ ಕೂಡಲೇ ಮನು ಇದ್ರೆ ಬಂದಿದ್ದ ಕ್ಯಾಮ್ರಾ ಆನ್ ಐತಂತೇಳಿ ಆ ರೀತಿ ಮುಖ ಮುಚ್ಕೊಳಕಂತ ನೋಡ್ರಿ. ಅಂದ್ರೆ ಸರಿಯಾಗಿ ಕಾಣಿಲ್ಲ, ಆದ್ರೂ ಅವನಿಗೆ ಅನ್ನಿಸ್ತು ನಮ್ಮ ಮಮ್ಮಿ ಕ್ಯಾಮ್ರಾ ಆನ್ ಮಾಡಿಟ್ಟಾರಂತೇಳಿ. ಈಗಿದ್ರೆ ಅವನಿಗೆ ಉಪ್ಪಿಟ್ಟು ಹಾಕಿ ಕೊಟ್ಟೆ ರೀ. ನೆಕ್ಸ್ಟ್ ಕೆಲಸ ಇದನ್ನ ಮಾಡಾಕಂತೀನಿ ನೋಡ್ರಿ. ಮೊನ್ನೆ ಅದು ಏನಂತಾರೆ ಬಸವ ಜಯಂತಿ ದಿವಸ ಕಾಯಿ ಎಲ್ಲ ಒಡೆದಿದ್ದು ಅದು ಫ್ರಿಜ್ ಒಳಗೆ ಹಂಗೆ ಎತ್ತಿಟ್ಟಿದ್ದೆ ರೀ. ಭಾಳ ದಿವಸ ಇಟ್ಬಿಟ್ರೆ ಅದೆಲ್ಲ ಬೂಸ್ರು ಬರೋಕೆ ಸ್ಟಾರ್ಟ್ ಆಗುತ್ತೆ ಫ್ರಿಜ್ ಒಳಗೆ, ಹೊರಗಡೆನೇ ಇಟ್ಟರೆ. ಅಂದ್ರೆ ನಾವೆಲ್ಲ ತರಕಾರಿ ಎಲ್ಲ ಇಡ್ತೀವಲ್ಲ ಅಲ್ಲಿ ಇಟ್ಬಿಟ್ರೆ ಹಂಗೆ. ಅದಕ್ಕಾಗಿ ನಾನು ಈ ರೀತಿ ಕಟ್ ಮಾಡಿಬಿಟ್ಟು ಮಿಕ್ಸರ್ಗೆ ಹಾಕಿ ಐಸ್ ಬಾಕ್ಸ್ ಒಳಗೆ ಕಟ್ ಮಾಡಿ ಮಿಕ್ಸರ್ಗೆ ಹಾಕ್ಬೇಕು ರೀ. ಯಾವಾಗಲೂ ಹೆರ್ಚ್ಬಿಟ್ಟನೆ ಅಂದ್ರೆ ತುರಿದ್ಬಿಟ್ಟನೆ ಇಟ್ಕೊತೀನಿ. ಇದು ಸ್ವಲ್ಪ ಅದು ಬಾಡಿದ ಮೇಲೆ ಅಂದ್ರೆ ಅದು ಭಾಳ ದಿವಸ ಆದಮೇಲೆ ಅದು ಹೆರ್ಚಾಕೂ ಆಗಂಗಿಲ್ಲ ರೀ, ಅದು ಮೆತ್ತ ಮೆತ್ತಗೆ ಆಗಿರ್ತೈತಿ. ಅದಕ್ಕಾಗಿ ಕಟ್ ಮಾಡಿ ಮಿಕ್ಸರ್ಗೆ ಹಾಕಿ ಈ ರೀತಿ ಒಂದು ಡಬ್ಬಿಗೆ ಹಾಕಿ ಐಸ್ ಬಾಕ್ಸ್ ಒಳಗೆ ಅಂದ್ರೆ ಐಸ್ ಎಲ್ಲ ಆಗುತ್ತಲ್ಲ ಅಲ್ಲಿ ಇಟ್ಬಿಟ್ರೆ ಆಯಿತು, ಒಂದು ತಿಂಗಳ ತನಕ ಯೂಸ್ ಮಾಡೋಕೆ ಬರುತ್ತೆ ರೀ. ಅಂದ್ರೆ ಅಷ್ಟು ದಿವಸ ಏನು ಆಗಲ್ಲ, ಎಷ್ಟು ದಿವಸ ಬೇಕಲ್ಲ ಒಂದು ತಿಂಗಳ ತನಕ ಆದರೂ ಇಟ್ಕೋಬೋದು ಅಂತ ಹೇಳಿದೆ ನಾನು.
ಈಗಿದ್ರೆ ಅದನ್ನ ಎತ್ತಿಟ್ಬಿಟ್ಟು ಈಗಿನ್ನ ಅರ್ಬಿ ತೊಳೆಯೋ ಕೆಲಸ ಸ್ಟಾರ್ಟ್ ನೋಡ್ರಿ. ಒಂದೂವರೆ ಬಕೆಟಷ್ಟು ಅರ್ಬಿ ಅದಾವು, ಅವನ್ನೆಲ್ಲ ತೊಳೆದು ಬಂದುಬಿಟ್ರೆ ಕೆಲಸ ಒಂದು ಅರ್ಧ ಕಂಪ್ಲೀಟ್ ಆಗುತ್ತೆ. ಹೊರಗಡೆ ಅಂತೂ ಜಾಸ್ತಿ ಗಾಳಿ ಬಿಟ್ಟೈತ್ರಿ, ಗಾಳಿ ಮೈನೇ ನೋವು ಬಂದ್ಬಿಡುತ್ತೆ ನೋಡ್ರಿ. ಇಷ್ಟು ಗಾಳಿ ಹತ್ತೈತ್ಲ, ಫುಲ್ ಬಟ್ಟೆ ಹಾಕಿಸೋದಕ್ಕೆ ಹಾರ್ಕೊಂಡು ಹೋಗ್ತಾವೆ, ಅಷ್ಟು ಜೋರು ಗಾಳಿ ಬಿಟ್ಟೈತಿ. ಹಾಗಾದ್ರೆ ಗುಬ್ಬಚ್ಚಿ ಯಾವ ರೀತಿ ನೀರು ಕುಡಿತಾವೆ ಡೈಲಿ, ಬೆಳಗ್ಗೆ ಒಂದು ಟೈಮ್, ಮಧ್ಯಾಹ್ನ ಒಂದು ಟೈಮ, ಸಂಜೆಗೆ ಒಂದು ಟೈಮ್ ಹಾಕಿರ್ತೀವಿ, ಆದ್ರೂ ಖಾಲಿ ಆಗ್ತಾವೆ. ಒಂದು ದೊಡ್ಡ ಸೈಜ್ದು ಬೌಲ್ ತರಬೇಕಂತೈತಿ, ಆದ್ರೂ ತರಕ್ಕೆ ಆಗಲೇ ಇಲ್ಲ ರೀ. ಇದನ್ನ 3 ಟೈಮ ತುಂಬಿಡ್ತೀವಿ, ಬಂದುಬಿಟ್ಟು ಕುಡ್ದು ಹೋಗ್ತಾವಲ್ಲ, ಅವಕ್ಕೂ ಖುಷಿ ರೀ. ಎಲ್ಲರೂ ಆದಷ್ಟು ಬ್ಯಾಸ್ಗೆ ಒಳಗೆ ಹೊರಗಡೆ ಒಂದು ಡಬ್ಬಿ ಆಗಲಿ, ಮನ್ಯಾಗಿರೋ ಹಳೆ ವಸ್ತು ತೊಗೊಂಡ್ಬಿಟ್ಟು ಅದ್ರೊಳಗೆ ನೀರು ತುಂಬಿಡೋದು ಭಾಳ ಬೆಸ್ಟ್ ನೋಡಿರಿ. ಯಾಕಂದ್ರೆ ಪ್ರಾಣಿ ಪಕ್ಷಿಗಳನ್ನು ಸ್ವಲ್ಪ ಕೇರ್ ಮಾಡ್ಬೇಕು. ನನಗಂತೂ ಆ ರೀತಿ ಖುಷಿ ಕೊಡುತ್ತೆ ನೋಡಿರಿ. ಹಾಗಾದ್ರೆ ಟೈಮಿಗೆ 2 ಗಂಟೆ ಆಗೈತಿ. ಇಷ್ಟು ಬಿಸಿಲಾಗ ತನು ನಡ್ಕೊತ ಬರಾಕತ್ತಾಳು, 2 ಕಿಲೋಮೀಟ್ರ್ ಮ್ಯಾಲೆ ಆಗುತ್ತೆ ರೀ. ಹಾಗಾಗಿ ಮತ್ತೀಗ ಅವ್ರ ಪಪ್ಪನೂ ಇಲ್ಲ, ಅವ್ರು ಬೆಳಗ್ಗೆ ಬಿಟ್ಟು ಬಂದಿರ್ತಾರೆ. ಆದರೆ ಈಗ ಬರಬೇಕಾದ್ರೆ ಅಲ್ಲಿಂದ ನಡ್ಕೊಂತ ಬರೋದು ನೋಡ್ರಿ. ಛತ್ರಿ ತಂದು ಕೊಟ್ಟಿದ್ದೀನಿ, ಅದನ್ನೂ ತೊಗೊಂಡು ಹೋಗಲ್ಲ, ಅದು ವೇಲ್ ತೆಳ್ಳಗೈತಿ, ಅದನ್ನ ತಲೆ ಮೇಲೆ ಹಾಕಿದ್ರೂ ಹಾರ್ಕೊಂಡು ಗಾಳಿಗೆ ಬಿದ್ದ ಬೀಳುತ್ತೆ. ಆದ್ರೂ ಇಷ್ಟು ಬಿಸಿಲಾಗ ಬರೋದಂದ್ರೆ ಸ್ವಲ್ಪ ಕಷ್ಟನೇ ಅನ್ಸುತ್ತೆ, ಫುಲ್ ಮೈಯೆಲ್ಲ ಜಳ ಸೇರುತ್ತೆ ರೀ. ಏನು ಮಾಡೋಕ್ಕಾಗಲ್ಲ, ಅನಿವಾರ್ಯ ಇರುತ್ತೆ. 2 ಗಂಟೆಗೆ ಬರೋದ್ರಿ. ಇನ್ನು ಬ್ಯಾಸ್ಗೆ ಮುಗಿಯೋ ಮಟ್ಟ 2 ಗಂಟೆ ತನಕನೇ ಇರುತ್ತೆ. ಬ್ಯಾಸ್ಗೆ ಮುಗಿದ್ಮೇಲೆ 6 ಗಂಟೆ ತನಕ ಇರುತ್ತೆ ರೀ ಕಾಲೇಜ. ಹಾಗಾದ್ರೆ ಈಗ 5 ಗಂಟೆ ಆಗೈತಿ. ನನ್ನ ರೆಡಿ ಮಾಡಿಕೊಂಡು ಎಲ್ಲಿ ಕರ್ಕೊಂಡು ಹೊಂಟಾಳ ನೋಡ್ರಿ. ಅಂದ್ರೆ ಅವ್ರ ಕಾಲೇಜ್ ಹತ್ರ ಅದು ಮೊನ್ನೆ ಹೋಗಿದ್ದೀವಲ್ಲ ಜೈನ್ ಮಂದಿರಕ್ಕೆ, ಇವತ್ತು ಲಾಸ್ಟ್ ಐತಿ, ಹೋಗಿ ಬರೋಣ ಬಾ ಮಮ್ಮಿ ಅಂತ ಕರ್ಕೊಂಡು ಹೊಂಟಾಳ ನೋಡ್ರಿ. ನಡ್ಸ್ಕೊಂತ ನಾನು ಡೈಲಿ ಇದಕ್ಕೆ ಜಾಸ್ತಿ ನಡ್ಕೊತ ಹೋಗ್ತೀನಿ. ಅಂದ್ರೆ ಅವ್ರ ಕಾಲೇಜ್ ಕಂಪೌಂಡಕ್ಕೆ ಇದು ಜೈನ್ ಮಂದಿರ ಇರೋದ್ರಿ. ಅವ್ರ ಕಾಲೇಜ್ ಇದ್ರೆ ಇನ್ನೂ ದೂರ ಆಗುತ್ತೆ, ಹಿಂಗೆ ಹೋಗಿ ಮತ್ತೊಂದು ಕಿಲೋಮೀಟ್ರ್ ಹೋಗಬೇಕು, ಅಷ್ಟು ದೂರ ನಡ್ಕೊತ ಹೋಗ್ತೀನಿ, ನೀವು ಇಷ್ಟಕ್ಕೆ ವಲ್ಲ ಅನ್ನಕತ್ತೀರಿ ಅಂಥೇಳಿ ಒತ್ತಾಯ ಮಾಡಿ ಕರ್ಕೊಂಡು ಹೊಂಟ ನೋಡ್ರಿ. ಇಲ್ಲಿ ಏನು ಕಂಪೌಂಡ್ ಕಾಣಿಸ್ತಲ್ಲ ಅದ್ರ ಒಳಗಡೆನೇ ಕಾಲೇಜ್ ಇರುವುದು. ಹಾಗಾಗಿ ಇವತ್ತು ನಡ್ಸ್ಕೊಂತಾನೆ ಕರ್ಕೊಂಡು ಬಂದ್ಲು. ಬಂದೀವಿ ನೋಡ್ರಿ. ಎಷ್ಟು ಜನ ಅದಾರ ಇವತ್ತು ಲಾಸ್ಟ್ ಡೇ ಅಲ್ಲ, ಅದಕ್ಕೆ ಭಾಳ ಜನ ಬಂದಿದ್ರು. ನೋಡಿಕೊಂಡು ಸ್ವಲ್ಪ ಹೊತ್ತು ಕುಂತ್ಬಿಟ್ಟು ಹೋಗೋಣ ಬಾ ಮಮ್ಮಿ ಅಂತ ಕರ್ಕೊಂಡು ಬಂದಿದ್ಲು. ಇನ್ನು ಪೂಜೆ ಸ್ಟಾರ್ಟ್ ಆಗೋದೈತ್ರಿ, ಹಾಗಾಗಿ ಎಲ್ಲರೂ ವೇಟ್ ಮಾಡಾಕತ್ತಿದ್ರು. ಇನ್ನೊಂದು 10 ನಿಮಿಷ ಒಳಗಡೆ ಪೂಜೆ ಸ್ಟಾರ್ಟ್ ಆಗುತ್ತೆ. ಜನನೂ ಜಾಸ್ತಿ ಇದ್ರು, ಹಾಗಾಗಿ ನಾವು ಒಳಗೆ ಹೋಗಕ್ಕೆ ಹೋಗಲಿಲ್ಲ ರೀ. ಜನ ಕಮ್ಮಿ ಆದ್ಮೇಲೆ ಹೋದ್ರಾಯ್ತು ಅಂತೇಳಿ. ಅಲ್ಲಿ ಪೂಜೆ ಮುಗಿಸ್ಕೊಂಡ್ಬಿಟ್ಟು ಇಲ್ಲಿ ಬಂದು ಕುಂತೀವಿ ನೋಡ್ರಿ. ಈ ಕಡೆ ಏನೈತಲ್ಲ ಇದು ಊಟದ ಹಾಲ್ ಆಗಲಿ ಮತ್ತು ಫಂಕ್ಷನ್ ಹಾಲ್ ಮಾಡಿದ್ರು. ಇಲ್ಲಿ ಈ ರೀತಿ ಎಲ್ಲ ಅಂತ ಏನಂತಾರು ಹುಲ್ಲಿನ ಥರ ಮ್ಯಾಟ್ ಹಾಕಿದ್ರು. ಜಾಸ್ತಿ ಜನ ಇಲ್ಲೇ ಬಂದು ಕುಂತಿದ್ರು, ಹಾಗಾಗಿ ನಾವು ಇಲ್ಲೇ ನಿವಾಂತ ಗಾಳಿಗೆ ಬಂದು ಕುಂತೀವಿ ನೋಡ್ರಿ. ಆ್ಯಕ್ಚುಲಿ ಗುಡಿ ಹಾಕೋರ್ಗಿ ಪವಿತ್ರ ಹಾಕೋರ್ಗಿ ಬಾ ಅಂತ ಹೇಳಿದ್ದೆ, ಹಾಗಾಗಿ ವೇಟ್ ಮಾಡಾಕತ್ತಿದ್ವಿ. ವೇಟ್ ಮಾಡಿಬಿಟ್ಟು 7 ಗಂಟೆ ತನಕ ಆಮೇಲೆ ಮನೆಗೆ ಬಂದೀವಿ ರೀ. ಅವ್ರು ಬರಲಿಲ್ಲ, ಏನೋ ಕೆಲಸ ಐತಿ ಅಂತ ಅಂದರು. ಹಾಗಾಗಿ ಫಸ್ಟ್ ಬರ್ತೀನಿ ಅಂತಂದಿದ್ರು, ಆಮೇಲೆ ವೇಟ್ ಮಾಡಿದ್ವಿ, ಬರಲಿಲ್ಲ. ಆಮೇಲೆ ಫೋನ್ ಹಚ್ಚಿದ ಕೂಡಲೇ ಇಲ್ರಿ, ನಮ್ಮ ಮನೆಗೆ ಎಷ್ಟು ಬಂದರು ಬರೋಕ್ಕಾಗಲ್ಲ ಅಂತಂದರು. ಹಾಗಾಗಿ ನಾವು 7 ಗಂಟೆ ತನಕ ಕುಂತ್ಬಿಟ್ಟು ಮತ್ತೆ ಹೋಗಿ ಒಳಗೊಂದ್ಸಲ ದೇವ್ರ ದರ್ಶನ ಮಾಡ್ಕೊಂಡು ಬಂದ್ರೈತಂತೆ ಹೊಂಟಿವಿ ನೋಡ್ರಿ. ಯಾವ ರೀತಿ ಲೈಟಿಂಗ್ ಅಂದ್ರೆ ಇದು ಕ್ಯಾಂಡಲ್ ಹಾಕ್ಯಾರ, ಅಂದ್ರೆ ಕ್ಯಾಂಡಲ್ನೂ ಅಲ್ಲ ಇದು, ಏನಂತಾರೆ ಒಂದು ಗ್ಲಾಸ್ ಒಳಗೆ ನೀರು ಹಾಕ್ಬಿಟ್ಟು ಆಮೇಲೆ ಎಣ್ಣೆ ಹಾಕಿ ದೀಪ ಹಚ್ಚಾರ. ನಾವು ದೀಪಾವಳಿಗೆಲ್ಲ ಯಾವ ರೀತಿ ಮಾಡ್ತೀವಲ್ಲ ಅದೇ ರೀತಿ ಈ ರೀತಿ ಎಲ್ಲ ದೀಪ ಹಚ್ಚಿದ್ರು. ನೋಡಾಕೂ ಮಸ್ತ್ ಅನ್ಸಾಕತ್ತಿತ್ತು ನೋಡ್ರಿ. ಎಲ್ಲ ಗಿಡಗಳು ಎಲ್ಲ ಇಟ್ಟಿದ್ರು. ಮೊನ್ನೆ ಬಂದಾಗ ಬೇರೆ ರೀತಿ ಎಲ್ಲ ರೆಡಿ ಮಾಡಿದರು, ಇವತ್ತು ಬೇರೆ ರೀತಿ ರೆಡಿ ಮಾಡಿದರು. ಅದನ್ನೆಲ್ಲ ನೋಡ್ಕೊಂಬಿಟ್ಟು ಇಲ್ಲಿ ಒಳಗಡೆ ಕ್ಯಾಮ್ರಾ ಅಲಾವ್ ಇಲ್ಲ ರೀ. ನಾನು ಹೊರಗಡೆ ಸ್ವಲ್ಪ ವಿಡಿಯೋ ಮಾಡ್ಕೊಂಡಿದ್ದು ಯಾವ ರೀತಿ ಕಾಣುತ್ತಂತ ಮನೆ. ಇವತ್ತು ಲಾಸ್ಟ್ ಡೇ ಐತೆ ಅಂತ ಊದ್ಸೋದು ಬಾರಿಸೋದು ಎಲ್ಲ ಮಾಡಾಕತ್ತಿದ್ರು. ಅಂದ್ರೆ ಡೈಲಿ ಏನು ಮಾಡ್ತಾರಂತ ನಮಗೂ ಗೊತ್ತಿಲ್ಲ ರೀ. 8 ದಿವಸ ಫಂಕ್ಷನ್ ಇತ್ತಂತ, ಹಂಗಾಗಿ ಇವತ್ತು ಈ ರೀತಿ ಮಾಡಾಕತ್ತಿದ್ರು. ಮೊನ್ನೆ ಬಂದಾಗ ಲೇಟ್ ಆಗಿತ್ತು, ಅಂದ್ರೆ 7:30 ಆಗಿಬಿಟ್ಟಿತ್ತು, ಎಲ್ಲ ಮುಗ್ದಿತ್ತು ರೀ. ಪೂಜೆ ಆಗಲಿ ಮತ್ತು ಹಿಂಗೆ ಏನೂ ಮಾಡಿದ್ದಿಲ್ಲ. ಹಾಗಾಗಿ ನಾನು ಇವತ್ತು ನಾನು ತನು ಜಲ್ದಿನೇ ಬಂದಿದ್ವಿ. ಎಲ್ಲ ನೋಡ್ಕೊಂಬಿಟ್ಟು ಇನ್ನು ಮನೆಗೆ ಹೋಗ್ಬೇಕು ನೋಡ್ರಿ. ಆಲ್ರೆಡಿ ಟೈಮ್ 7 ಗಂಟೆ ಆಗಿ ಹೋಗಿತ್ತು. ಇನ್ನು ಜನ ಬರ್ತಾನೆ ಇದ್ದರು ಅಂದ್ರೆ ದರ್ಶನ ಮಾಡಾಕ್ರಿ. ಮತ್ತು ಆ ಕಡೆ ಎಲ್ಲ ಅದು ಬಾರಿಸೋದು ಊದ್ಸೋದು ಎಲ್ಲ ಮಾಡಾಕತ್ತಿದ್ರು. ಲೈಟಿಂಗ್ ಎಷ್ಟು ಮಸ್ತ್ ಅಂದ್ರೆ ಕಾಣಕತ್ತೈತೆ ನೋಡ್ರಿ. ಲೈಟಿಂಗ್ನು ಮಸ್ತ್ ಕಾಣಕತ್ತಿತ್ತು. ಎಲ್ಲ ದರ್ಶನ ಮಾಡ್ಕೊಂಬಿಟ್ಟು ಅಲ್ಲೇ ಪ್ರಸಾದ ಇತ್ತು, ಅಂದ್ರೆ ಊಟ ಇತ್ತು ರೀ. ಊಟ ಮುಗಿಸ್ಕೊಂಡೇ ಬಂದ್ವಿ ನಾನು ತನು. ನಮ್ಮ ಮನೆಯವ್ರು ಇದ್ರೆ ಹೊರಗಡೆನೇ ಊಟ ಮಾಡಿ ಬರ್ತೀನಿ ಅಂತಂದ್ರೆ, ಹಾಗಾಗಿ ಇವತ್ತು ಅಡ್ಗೆ ಏನೂ ಮಾಡೋಕ್ಕೆ ಹೋಗಲಿಲ್ಲ ರೀ. ಮನು ಒಬ್ಬನೇ ಮನ್ಯಾಗ ಇದ್ದಲ್ರಿ, ಹಾಗಾಗಿ ಏನು ಮಾಡಿಕೊಡ್ಲಿ ಅಪ್ಪಿ ಅಂತ ಕೇಳಿದೆ. ಮತ್ತು ಉಪ್ಪಿಟ್ಟನ್ನೇ ಮಾಡಿಕೊಡು ಅಂತಂದಾರೆ. ಅನ್ನನೂ ಇಷ್ಟ ಆಗಲ್ಲ, ಮತ್ತು ಚಪಾತಿನೂ ತಿನ್ನಬಾರ್ದು, ಹೊಟ್ಟೆಗೆ ಬಿರುಸಾಗುತ್ತೆ. ರೊಟ್ಟಿ ಅಂತೂ ಮೊದಲೇ ಇಷ್ಟ ಇಲ್ಲ ರೀ. ಸಾಬುದಾನಿ ಮಾಡಿಕೊಡ್ಬೇಕಂದ್ರೆ ಅದನ್ನೂ ಇಷ್ಟ ಇಲ್ಲ ಅಂತ. ಅದಕ್ಕೆ ಏನು ಮಾಡಿಕೊಡ್ಲಪ್ಪಿ ಅಂತ ಕೇಳಿದ ಕೂಡಲೇ, ಇಲ್ಲ ಮಮ್ಮಿ, ಬೆಳ್ಳುಳ್ಳಿ ಹಾಕಿ ಉಪ್ಪಿಟ್ಟನ್ನೇ ಮಾಡಿಕೊಡ್ರಿ ಅಂತಂದ. ಅದಕ್ಕಾಗಿ ಮಾಡಾಕಂತೀನಿ ನೋಡಿರಿ. ಮಧ್ಯಾಹ್ನ ಒಂದು ಇಷ್ಟ ಮಾಡಿದ್ದೀನಿ, ಆದ್ರೂ ಅದ್ರೊಳಗೆ ಅರ್ಧ ಉಳಿಸ್ಬಿಟ್ಟು ನಾಯಿಗೆ ಹಾಕ್ಯಾನ್ರಿ. ಅದಕ್ಕಾಗಿ ಈಗ ಸ್ವಲ್ಪ ಒಂದು ಏನಂತಾರೆ ಒಂದು ಸಣ್ಣ ಬಟ್ಲಷ್ಟೇ ರವಾನ ಯೂಸ್ ಮಾಡ್ಕೊಂಬಿಟ್ಟು ರೆಡಿ ಮಾಡ್ಕೊಳಕತ್ತೀನಿ ನೋಡಿರಿ. ಮನುಗಷ್ಟು ಉಪ್ಪಿಟ್ಟು ಮಾಡಿಕೊಟ್ಬಿಟ್ಟು ಅಕ್ಕಿ ನೆನ್ಸಕ್ಕೆ ಹಾಕಿದ್ದೀನಿ ರೀ. ನಾಳೆ ದೋಸೆ ಮಾಡ್ಬೇಕಂತ ಆದಷ್ಟು ರುಬ್ಬಿಟ್ಬಿಟ್ರೆ ಆಯಿತು ಕೆಲಸ. ತನು ಇದ್ರೆ ಬಾಂಡೆ ತೊಳಿತೀನಿ ಮಮ್ಮಿ ಅಂತಂದಳು. ನನ್ನಷ್ಟು ಗ್ಯಾಸ್ ಕಟ್ಟೆಲ್ಲ ಕ್ಲೀನ್ ಮಾಡಿಬಿಟ್ಟು ಮತ್ತು ತೊಳೆದು ಹಾಕಿದ್ದ ಅರ್ಬಿ ಎಲ್ಲ ತಂದು ಮಡ್ಚಿಟ್ಬಿಟ್ರೆ ಆಯಿತು. ಇವತ್ತಿನ ಕೆಲಸ ಮುಗೀತು ನೋಡಿರಿ. ಹೆಣ್ಮಕ್ಳಿಗೆ ಹಾಗೆ ಮನೆ ಕೆಲಸ ಎಲ್ಲ ಕಂಪ್ಲೀಟ್ ಆಗಿಬಿಟ್ರೆ ಒಂಥರ ಸಮಾಧಾನ ಅನ್ಸೋತ್ರಿ. ಮತ್ತು ಕೆಲವೊಬ್ಬರು ಭಾಳ ದಿವಸದಿಂದ ಕಮೆಂಟ್ ಮಾಡಾಕತ್ತಿದ್ರು, ಅಕ್ಕ ನಿಮ್ಮ ಹೆಸ್ರು ನಿಜವಾದ ಹೆಸ್ರು ಏನು ಪುಟ್ಟಕ್ಕನ, ಮತ್ತು ಏನು ಬೇರೆದಿದೆ ಏನಂಥೇಳಿ. ಹೌದ್ರಿ, ನನ್ನ ಹೆಸರು ಬೇರೆದ್ದು ಅಂದ್ರೆ ಸ್ಕೂಲ್ ಒಳಗೆ ಮತ್ತು ಗಂಡ ಮನೆಯೊಳಗೆ ಬೇರೆ ಹೆಸರನ್ನು ಕರೀತಾರೆ.
ಮತ್ತು ನಮ್ಮ ರಿಲೇಟಿವ್ಸ್ ಆಗಲಿ, ಮತ್ತು ನಮ್ಮ ಮನೆಯೊಳಗಾಗಲಿ, ನಮ್ಮ ಊರೊಳಗಾಗಲಿ ನನ್ನ ಬೇರೆ ಹೆಸರನ್ನೇ ಗೊತ್ತಿಲ್ಲ ರೀ. ಎಲ್ಲರೂ ಪುಟ್ಟಕ್ಕನೇ ಅಂತ ಅನ್ನೋದು. ಅಂದರೆ ನಮ್ಮ ಮೂರು ಮಂದಿಗೆ ಪುಟ್ಟಕ್ಕ ಮತ್ತು ಅವ್ರಿಗೂ ಇದೇ ರೀತಿ ಬೇರೆ ಹೆಸರಿಂದನೇ ಕರೀತಾರೆ. ರಿಯಲ್ ಹೆಸರು ಯಾರೂ ಕರೆಯಂಗಿಲ್ಲ ರೀ. ನನ್ನ ಹೆಸರು ಪುಟ್ಟಕ್ಕ ಅಂತ ಇದ್ಮೇಲೆ ನಮ್ಮಿಬ್ಬರ ತಂಗದರ ಹೆಸ್ರು ಬೇರೆ ರೀತಿ ಐತಿ. ಏನಿರ್ಬೋದು ಅಂತ ಗೆಸ್ ಮಾಡಿರಿ. ಅಂದರೆ ರಿಯಲ್ ಹೆಸ್ರು ಬೇರೆಯೇ ಐತಿ ಮೂರು ಮಂದಿದು. ಮತ್ತು ನಮ್ಮ ಮನೆಯೊಳಗಾಗಲಿ, ನಮ್ಮ ರಿಲೇಟಿವ್ಸ್ ಒಳಗಾಗಲಿ, ಮತ್ತು ನಮ್ಮ ಊರೊಳಗಾಗಲಿ ಎಲ್ಲರೂ ಬೇರೆ ರೀತಿಯೇ ಕರೆಯೋದು. ಅಂದ್ರೆ ನಂಗೆ ಪುಟ್ಟಕ್ಕ ಅಂತ ಕರೀತಾರೆ. ಮತ್ತು ನಮ್ಮ ಇಬ್ಬರು ತಂಗಿಯರಿಗೂ ಅವ್ರಿಗೆ ಬೇರೆ ಹೆಸರಿಂದನೇ ಕರೆಯೋದ್ರಿ. ಅಂದ್ರೆ ಹಳ್ಳಿಗಳ ಕಡೆನೇ ಆಗಲಿ ಇತ್ತೀಚೆಗೆ ಆಲ್ಮೋಸ್ಟ್ ಎಲ್ಲರೂ ಎರಡೆರಡು ಹೆಸರಿಂದನೇ ಕರೆಯೋದು. ಮನೆಯಾಗ ಒಂದು ಹೆಸರು ಮತ್ತು ಹೊರಗಡೆ ಒಂದು ಹೆಸರಿಂದನೇ ಕರೀತಾರೆ. ಅದಕ್ಕಂತ ಹೇಳಾಕತ್ತಿದ್ರಿ, ಪುಟ್ಟಕ್ಕ ನಿಮ್ಮ ಹೆಸರು ನಿಜವಾದ ಹೆಸರು ಏನು ರೀ ಅಕ್ಕ ಅಂತೇಳಿ, ಏನು ಬೇರೆದಿದೆ ಏನಂತೇಳಿ ಭಾಳ ಜನ ಕೇಳಿದ್ರಿ. ನನಗೆ ಭಾಳ ದಿವಸದಿಂದ ಇದಕ್ಕೆ ಆನ್ಸರ್ ಕೊಡ್ಬೇಕಂದಿತ್ತು, ಕೊಡಾಕನ ಆಗಿದ್ದಿಲ್ಲ ರೀ. ಅಂದ್ರೆ ಎಲ್ಲರಿಗೆ ತಿಳ್ಕೊಬೇಕನ್ನೋ ಕ್ಯೂರಿಯಾಸಿಟಿ ಅಂತೂ ಇದ್ದೇ ಇರ್ತೈತಲ್ರಿ, ಹಾಗಾಗಿ ಹೇಳಾಕತ್ತಿದ್ದು. ಆಲ್ಮೋಸ್ಟ್ ಎಲ್ಲರೂ ನಾನು ಸಣ್ಣಕ್ಕಿದ್ದ ಹಿಡ್ಕೊಂಡು ಜಾಸ್ತಿ ಪುಟ್ಟಕ್ಕನೇ ಅಂತ ಕರೆದು ಬಿಟ್ಟನೇ ರೂಢಿ ಐತ್ರಿ. ಅದಕ್ಕಂತೇಳಿ ಈಗ ನನಗೂ ಅದೇ ಹೆಸರನ್ನೇ ಜಾಸ್ತಿ ಇಷ್ಟ ಆಗೋದು. ಮತ್ತು ಅದು ಬೇರೆ ಹೆಸರೇನು ಜಾಸ್ತಿ ಯಾರೂ ಕರೆಯಕ್ಕೆ ಹೋಗಂಗಿಲ್ಲ ರೀ. ಗಂಡ ಮನೆಗೆ ಬಂದಮೇಲೆ ಆ ಹೆಸರಿಂದನೇ ಸ್ವಲ್ಪ ಜನ ಕರೆಯೋದು. ಅಂದ್ರೆ ಗಂಡ ಮನೆಯೊಳಗೆ ಅಷ್ಟೇ ಆ ಹೆಸರು ಕರೆಯೋದು ನೋಡಿರಿ. ಸ್ಕೂಲ್ ಒಳಗಿದ್ದಾಗ, ಸ್ಕೂಲ್ ಒಳಗೆ ಅಂದ್ರೆ ಪ್ರೈಮರಿ ತನಕ ನಮ್ಮ ಊರೊಳಗೆ ಇತ್ತಲ್ಲ, ನನ್ನ ಹೆಸರು ಪುಟ್ಟಕ್ಕ ಅಂದ್ರೆ ಪುಟ್ಟಿನಿ ಅಂತಿದ್ರು ನಾನು ಸೆವೆಂತ್ ಮಟ್ಟ ರೀ. ಸೆವೆಂತ್ ಆದಮೇಲೆ ಬೇರೆ ಊರಿಗೆ ಹೋಗೋದಿತ್ತಲ್ಲ, ಅಲ್ಲಿ ಮಾತ್ರ ಬೇರೆ ಹೆಸರಿಂದನೇ ಕರಿತಿದ್ರು. ಅಂದರೆ ಸ್ಕೂಲ್ ಒಳಗೆ ಏನಿರುತ್ತಲ್ಲ ಅದೇ ಹೆಸರಿಂದನೇ ಕರಿತಿದ್ರು. ಅದಕ್ಕಾಗಿ ಹೇಳಾಕತ್ತಿದ್ದು. ನೆಕ್ಸ್ಟ್ ಬರೋ ಲಾಗ್ ಒಳಗೆ ನನ್ನ ರಿಯಲ್ ಹೆಸ್ರು ಏನೈತಿ, ಮತ್ತು ನನ್ನ ವಯಸ್ಸು ಎಷ್ಟೈತಿ, ಮತ್ತು ನನಗೆ ನಂದು ಎಜುಕೇಷನ್ ಎಷ್ಟಾಗೈತೆ ಅಂತೇಳಿ ಎಲ್ಲನೂ ಹೇಳ್ಬೇಕಂತ ಅಂದ್ಕೊಂಡಿದ್ದೀನಿ ರೀ. ಯಾರಿಗೆಲ್ಲ ತಿಳ್ಕೊಬೇಕನ್ನೋ ಕ್ಯೂರಿಯಾಸಿಟಿ ಇದ್ದರೆ ಎಸ್ ಅಂತ ಕಮೆಂಟ್ ಮಾಡಿರಿ, ಇಲ್ಲ ಪರವಾಗಿಲ್ಲ ಅಂತಂದ್ರೂ ಅದಕ್ಕೂ ನೋ ಅಂತೇಳಿ ಕಮೆಂಟ್ ಮಾಡಿರಿ. ಯಾಕಂದರೆ ತಿಳ್ಕೊಬೇಕನ್ನೋ ಕ್ಯೂರಿಯಾಸಿಟಿ ಇದ್ದಾಗ ನಮಗೂ ಹೇಳ್ಬೇಕನ್ನೋ ಕ್ಯೂರಿಯಾಸಿಟಿನೂ ಇರ್ತೈತಿ, ಅಂದ್ರೆ ಹೇಳ್ಬೇಕಂತ ಅನ್ಸುತ್ತೆ ರೀ. ಮತ್ತು ಅದ್ರ ಅವಶ್ಯಕತೆ ಇಲ್ಲ ಅಂದ್ರೆ ಹೇಳಾಕು ನಮಗೂ ಮನ್ಸು ಬರಂಗಿಲ್ಲಲ್ಲ, ಹಾಗಾಗಿ ಹೇಳಾಕತ್ತಿದ್ದು. ನನ್ನ ಹೆಸ್ರು ನಾನೇ ದೊಡ್ಡಾಕಿಲ್ಲ ನಮ್ಮ ಮನೆಯೊಳಗೆ, ಅಂದ್ರೆ ನಮ್ಮ ಅಣ್ಣ ಒಬ್ಬ ಅದಾನು, ಆದರೆ ನಾನು ಹೆಣ್ಮಕ್ಳೊಳಗೆ ನಾನೇ ದೊಡ್ಡಾಕ್ರಿ. ನನ್ನ ಹೆಸ್ರು ಪುಟ್ಟಕ್ಕ ಅಂತ ಐತಿ. ನಮ್ಮ ತಂದೆಯರು ಇಬ್ಬರ ಹೆಸ್ರು ಬೇರೆ ರೀತಿಯೇ ಐತಿ ಮನ್ಯಾಗ ಕರೆಯೋದ್ರಿ. ಅದಕ್ಕಾಗಿ ಹೇಳಾಕತ್ತಿದ್ದು. ನಿಮ್ಗೆ ಎಲ್ಲನೂ ಡೀಟೇಲಾಗಿ ಆನ್ಸರ್ ಬೇಕಂದರೆ ಕಮೆಂಟ್ ಬಾಕ್ಸ್ ಒಳಗೆ ಎಸ್ ಅಂತ ಹೇಳ್ರಿ. ನಾನು ಆದಷ್ಟು ಶೇರ್ ಮಾಡ್ಕೊಳಕ್ಕೆ ವಿಚಾರ ಮಾಡ್ತೀನಿ, ಅಂದರೆ ಶೇರ್ ಮಾಡ್ಕೊತೀನಿ ರೀ. ಅಂದ್ರೆ ಭಾಳ ದಿವ್ಸದಿಂದ ಈ ರೀತಿ ಕಮೆಂಟ್ ಬರ್ತಾನೆ ಇರ್ದವು ಒಂದೊಂದು ದಿವಸ ರೀ.
ನಿಮ್ಮ ರಿಯಲ್ ಹೆಸರೇನು ಮತ್ತು ನಿಮ್ಗೆ ವಯಸ್ಸು ಎಷ್ಟು, ನಿಮ್ಮ ಎಜುಕೇಷನ್ ಎಷ್ಟಾಗೈತಿ ಅಂಥೇಳಿ ಇದನ್ನ ಭಾಳ ದಿವ್ಸದಿಂದ ಕೇಳ್ತಾ ಇದ್ರು. ಅಂದ್ರೆ ಕೆಲವೊಬ್ಬರು ಕೇಳ್ಯಾರ, ಎಲ್ಲರೂ ಕೇಳ್ಯಾರ ಅಂತ ಹೇಳಕತ್ತಿಲ್ಲ ರೀ. ಆದಷ್ಟು ನೀವು ಎಸ್ ಅಂತ ಹೇಳಿಬಿಟ್ರೆ ನಾನು ಅದನ್ನ ಡೀಟೇಲಾಗಿ ಸಾಕ್ಷಿ ಸಮೇತ ಹೇಳ್ಬೇಕು ರೀ. ಇತ್ತೀಚೆಗಂತೂ ಏನೇ ಹೇಳಿಬಿಟ್ರು ಸಾಕ್ಷಿ ಸಮೇತನೇ ಹೇಳಬೇಕು. ನಾನು ಫಸ್ಟ್ ಅಂದ್ರೆ ಕೆಲವೊಬ್ಬರು ನನಗೆ ಎಷ್ಟು ವಯಸ್ಸಂತ ಕೇಳಿದಾಗ ಇಷ್ಟು ವಯಸ್ಸಂತ ಹೇಳಿದೆ. ಅವಾಗೇನಾದರು ಅದಕ್ಕೇನು ತಮ್ಮ ಮನ್ಸಿಗೆ ಬಂದಂಗೆ ಹೇಳ್ತಾರೋ, ಎಷ್ಟು ವಯಸ್ಸಾಗೈತೆ ಅಂತೇಳಿ ನಮಗೇನು ಗೊತ್ತಾಗ್ತೈತೆ ಅಂತ ಅಂದಿದ್ರು. ಅಂದ್ರೆ ಭಾಳ ದಿವಸದಿಂದ ಒಬ್ರು ಅಂದಿದ್ರು. ಹಾಗಾಗಿ ಸಾಕ್ಷಿ ಸಮೇತನೇ ಹೇಳ್ಬೇಕಂತೇಳಿ. ಅಂದ್ರೆ ನಮ್ಮ ಸ್ಕೂಲ್ ಸರ್ಟಿಫಿಕೇಟ್ ಆಗಲಿ ಯಾವುದೇ ಒಂದು ತೋರಿಸ್ಬಿಟ್ರೆ ಅದು ನಿಮಗೂ ಕನ್ಫರ್ಮ್ ಆಗುತ್ತಲ್ಲ. ಅವಾಗೆಲ್ಲ ಅಂತಿದ್ರು ಹೆಣ್ಮಕ್ಳು ವಯಸ್ಸು ಕೇಳಬಾರ್ದು ಮತ್ತು ಗಂಡ್ಮಕ್ಳದ್ದು ಪೇಮೆಂಟ್ ಕೇಳಬಾರ್ದು ಅಂತೇಳಿ. ಇತ್ತೀಚೆಗೆ ಅಂತೂ ಎಲ್ಲರೂ ಕ್ಲಿಯರಾಗಿ ಹೇಳೇ ಬಿಡ್ತಾರೆ. ಆಲ್ಮೋಸ್ಟ್ ಎಲ್ಲರದು ಹಾಗೆ ನಡ್ದೈತ್ರಿ. ಈಗ ಮದ್ವೆ ಆಗ್ಬೇಕಂದ್ರೆ ಇಷ್ಟು ವಯಸ್ಸಿರಬೇಕು ಮತ್ತು ಎಷ್ಟು ಎಜುಕೇಷನ್ ಆಗೈತೆ ಎಲ್ಲ ಗೊತ್ತಾಗ್ಬಿಡ್ತೈತಿ. ಅವಾಗಂತೂ ಆ ರೀತಿ ಇರಲಿಲ್ಲ ರೀ. ಅಂದರೆ ಒಂದು 20 ವರ್ಷ ಸುಮ್ಮನೆ ಇಷ್ಟ ಆಯ್ತಾ ಮದ್ವೆ ಮಾಡಿ ಕೊಟ್ಟು ಕಳಿಸ್ಬಿಡೋದು. ಹೆಣ್ಮಕ್ಳು ಜಾಸ್ತಿ ಇದ್ಬಿಟ್ರಂತೂ ಯಾವಾಗ ಕಳಿಸ್ಬಿಡೋಣಪ್ಪ, ನಮ್ಗೆ ವಜ್ಜೆ ಆಗ್ಬಿಡ್ತಾರು, ನಮ್ಮ ಎದೆ ಮೇಲೆ ಬಂದು ಕುಂತಾರಂತ ಆ ರೀತಿ ಮಾಡ್ತಿದ್ರು. ಅವಾಗೆಲ್ಲ ನಮ್ಮ ಜೀವನ ಎಲ್ಲ ಹಂಗೆ ಆಗೈತೆ ನೋಡ್ರಿ. ಹಾಗಾಗಿ ಇಷ್ಟು ಏನು ಅಂತಾರಲ್ಲ, ಟೆನ್ಷನ್ ಆಗ್ತಾ ಇರ್ತೈತಿ, ಏನು ಮಾಡ್ಕೊಳಕ್ಕೆ ಆಗಂಗಿಲ್ಲ ರೀ. ನನಗೆ ವಯಸ್ಸು ಎಷ್ಟು ಇರ್ಬೋದು ಅಂತೇಳಿ ನೀವು ಗೆಸ್ ಮಾಡಿರಿ. ಅಂದ್ರೆ ನೆಕ್ಸ್ಟ್ ವ್ಲಾಗ್ ಒಳಗೆ ನಾನು ಅದ್ರ ಬಗ್ಗೆ ಹೇಳ್ತೀನಿ. ಈಗಿದ್ರೆ ಅಕ್ಕಿ ರುಬ್ಬಾಕಂತೀನಿ ನೋಡಿರಿ. ಇವತ್ತಿನ ವಿಡಿಯೋನು ಇಲ್ಲೇ ಮುಗಿಸೋಣ್ರಿ. ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತೆ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗಬೇಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ, ಎಲ್ಲರಿಗೂ ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತು ನೆಕ್ಸ್ಟ್ ವ್ಲಾಗ್ ಒಳಗೆ ಸಿಗ್ತೀವಿ ರೀ.